ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ನಂದಗಾಂವ್ ಗ್ರಾಮದ ಕಾಂಗ್ರೆಸ್ ಮುಖಂಡ ಸೈಯದ್ ತಾಹೇರ್ ಅಲಿ ಔರಂಗಾಬಾದ್ ಅವರ ಮನೆಯಲ್ಲಿ ರಂಜಾನ್ ಈದ್ ಹಿನ್ನೆಲೆ ಸ್ನೇಹಿತರಿಗೆ ಹಾಗೂ ಮುಖಂಡರಿಗೆ ಈದ್ ಔತಣ ನೀಡಲಾಗಿತ್ತು. ಇದರಲ್ಲಿ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್, ವಿಧಾನ ಪರಿಷತ್ ಸದಸ್ಯ ಭೀಮರಾವ್ ಪಾಟೀಲ್ ಹಾಗೂ ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಅಭಿಷೇಕ್ ಪಾಟೀಲ್ ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಸ್ನೇಹಿತರು ಭಾಗವಹಿಸಿ ಧರ್ಮ ಭೇದ ಮರೆತು ಒಟ್ಟಿಗೆ ಆಹಾರ ಸೇವಿಸಿ ಪರಸ್ಪರ ಭೇಟಿಯಾಗಿ ಈದ್ ಶುಭಾಶಯಗಳನ್ನು ಕೋರಿದರು. ನಂತರ ಮಾತನಾಡಿದ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್, ಹುಮನಾಬಾದ್ ತಾಲೂಕಿನ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಬಸವರಾಜ್ ಪಾಟೀಲ್ ಕಲ್ಯಾಣ ಮಂಟಪ, ವೀರಭದ್ರೇಶ್ವರ ದೇವಸ್ಥಾನ ಸಮೀಪ ಹುಮನಾಬಾದ್ನಲ್ಲಿ ಬರಬೇಕು ಅಂತ ತಿಳಿಸಿದ್ರು. ಮಂಗಳವಾರದ ದಿನ ಒಂದು ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ, ಇಲ್ಲಿಗೆ ಬರಬೇಕು ಅಂತ ಮಾಧ್ಯಮದವರ ಮೂಲಕ ತಿಳಿಸಿದ್ದಾರೆ. ಶ್ರೀಮಂತರಾವ ಇಂಚೂರೆ, N K S T V four, Bidar.
ಒಂದು ಸಿಹಿ ಎಲ್ಲರಿಗೆ ಕೊಡಿಸ್ತಕ್ಕಂಥ ಏನೋ ಕೆಲಸ ಮಾಡಿದಾರೆ. ಅವ್ರಿಗೆ ನನ್ನ ಪರವಾಗಿ, ಹುಮನಾಬಾದ್ ಕ್ಷೇತ್ರದ ಮಹಾಜನತೆ ಪರವಾಗಿ ಅವರಿಗೆ ಹಾರ್ದಿಕ ಹಾರ್ದಿಕವಾದಂತಹ ಅಭಿನಂದನೆಗಳು ಸಲ್ಲಿಸ್ತೀನಿ. ಇವತ್ತು ತಾಹಿರ್ ಅವರು ಇನ್ನು ಅನೇಕ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಕೂಡ, ಸಾಮಾಜಿಕ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಕೂಡ ಅವರು ಭಾಗಿಯಾಗ್ತಾ ಇರ್ತಾರೆ. ತಾವು ನೋಡಿದ್ರಿ, ಇಲ್ಲಿ ಟೈಲರಿಂಗ್ ಇನ್ಸ್ಟಿಟ್ಯೂಟ್, ಬೇರೆ ಬೇರೆ ಇದರಲ್ಲಿ ಕೂಡ ಅವ್ರ ಜನರ ಮಧ್ಯದಲ್ಲಿ ಜನರ ಸೇವೆ ಮಾಡ್ತಕ್ಕಂಥ ಇದ್ರಲ್ಲಿ ತೊಡಗಿದ್ದಾರೆ. ಆ ಸಲುವಾಗಿ ಇವತ್ತು ನಂದಗಾಂವ್ ಗ್ರಾಮದಲ್ಲಿ ತಾವೆಲ್ಲ ಮಾಧ್ಯಮ ಸ್ನೇಹಿತರು ಕೂಡ ತಾವು ಬಂದಿದ್ರಿ. ತಮ್ಮ ಎದುರೇ ಇದೆ ಎಷ್ಟು ಜನ ಬಂದಿದ್ದಾರ, ಎಷ್ಟು ಜನರಿಗೆಲ್ಲ ಈ ಒಂದು ಹಬ್ಬದ ಏನು ರಂಜಾನ್ ಪ್ರಯುಕ್ತವಾಗಿ, ಯಾಕಂದ್ರೆ ಅವ್ರು ರಂಜಾನ್ ಹಬ್ಬದಲ್ಲಿ ಅವ್ರ ತಾಯಿಯವರಿಗೆ ಏನು ಆರಾಮಿರ್ಲಿಲ್ಲ, ಅವ್ರು ಔರಂಗಾಬಾದ್ ಬೆಂಗಳೂರು ಯಾಕಡೆ ಹೋಗಿದ್ರು ಅಂತ ಇವತ್ತು ವಿಶೇಷವಾಗಿ ಇವತ್ತ ಈ ಒಂದು ಕಾರ್ಯ ಇವತ್ತು ಮಾಡಿದಾರೆ. ಇವತ್ತು ಇನ್ನೊಂದ್ಸಲ ನನ್ನ ಪರವಾಗಿ ಅವರಿಗೆ ಅಭಿನಂದನೆಗಳು.